ನೋಡಿ ವೀಕ್ಷಕರೇ, ಇದೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಕಾಟೇರ ಚಿತ್ರದ Shooting spot. ದರ್ಶನ್ ಅವರು ಇರ್ತಕ್ಕಂಥ ಒಂದು ಮನೆ ಇದು. ರಿಸಲ್ಟ್ಗೆ ಬರಬೇಕಾದ್ರೆ ಲಕ್ಷ್ಮೀಪುರ ಅಂತ ಇದೆ, ಆ ಒಂದು ಜಾಗದಲ್ಲಿ ಇದು ಸೆಟ್ ಹಾಕಿರ್ತಕ್ಕಂಥದ್ದು ಒಳಗಡೆ, ಊರಿನ ಒಳಗಡೆ. ಹಾಗೆ ದರ್ಶನ್ ಸರ್ ಮನೆ ಆ ಚಿತ್ರದಲ್ಲಿ ತೋರಿಸ್ತೀನಿ ಬನ್ನಿ. ಇದೆಲ್ಲ ಸೆಟ್ ಹಾಕಿದ್ದು ವೀಕ್ಷಕರೇ, ಇದೆಲ್ಲ ಹಂಚು, ಇದೆಲ್ಲ ಸೆಟ್ ಹಾಕಿದ್ದು ನೋಡಿ. ನೋಡಿ, ಇದೇ ಆ ಒಂದು ಮನೆಯಾಗಿತ್ತು. ದರ್ಶನ್ ಸರ್ ಇರ್ತಾರಲ್ಲ ಆ ಮನೆ, ಇದೇ ಮನೆ. ಅವರು ಇರ್ತಕ್ಕಂಥದ್ದು, ಹೋಗಿರ್ತಕ್ಕಂಥದ್ದು ಫ್ರೇಮ್ ಟು ಫ್ರೇಮ್ ನಿಮಗೆ ಮ್ಯಾಚ್ ಆಗುತ್ತೆ ಕ್ಲೀನಾಗಿ. ಲಾಸ್ಟಲ್ಲಿ ಹೀರೋಯಿನು ಸತ್ತಾಗ ಎತ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಇದೇ ಸೀನು. ಮತ್ತು ನೋಡಿ ಮನೆ ನೋಡೋಣ. ನೋಡಿ ವೀಕ್ಷಕರೇ, ಇಲ್ಲಿ ಕೂತ್ಕೊ ಊಟ ಮಾಡ್ತಾ ಇರ್ತಕ್ಕಂಥದ್ದು.
ತಿರ್ಗಾ ಅದೇ ವರ್ಷೆಯ ಅಟ್ಟಿಂದ ಆಚ್ಕಾಕು ನಿನ್ನ ಅಳಿಮೈ.
ಎಲ್ಲ ಸೆಟ್ಟು. ನಿಮಗೆ ಸೇಮ್ ಮನೆ ಥರನೇ ಫೀಲ್ ಆಗೋದು, ಆದರೆ ಇವೆಲ್ಲ ಮನೆ ಅಲ್ಲ, ಎಲ್ಲ ಸೆಟ್ಟು. ನೋಡಿ ಸೌಂಡ್ ಕೇಳಿಸ್ತಾ ಇದೆಯಾ? ನೋಡಿ ಹೀಗೆ ಇದೆ. ಈ ಜಾಗದಲ್ಲಿ ಅವರು ಸ್ಟಾರ್ಟಿಂಗು ದರ್ಶನ್ ಸರ್ ಮಲಗಿರ್ತಾರೆ, ಶ್ರುತಿ ಮೇಡಮ್ ಬರ್ತಾ ಇರ್ತಕ್ಕಂಥದ್ದು. ಇದು ಜಸ್ಟ್ ಟ್ರೈಲರ್ ತರ ವೀಕ್ಷಕರೇ. ನಿಮಗೆ ಈ ಒಂದು ಚಿತ್ರದ ಪ್ರತಿಯೊಂದು ವಿವರಣೆ ಫ್ರೇಮ್ ಟು ಫ್ರೇಮ್, ಅವರು ದರ್ಶನ್ ಸರ್ ಮನೆ, ಬಾವನ್ ಮನೆ, ಕುಸ್ತಿ ಆಡ್ತಕ್ಕಂಥದ್ದು, ಒಲೆ ಮಾರಿ ತರ್ತಕ್ಕಂಥದ್ದು, ದೇವ್ರು ಇರ್ತಕ್ಕಂಥದ್ದು, ಪ್ರತಿಯೊಂದು ಜಾಗನು ತೋರಿಸ್ತೀನಿ. ಸದ್ಯದಲ್ಲೇ ಬರುತ್ತೆ ನಿಮ್ಮ ನೆಚ್ಚಿನ ಕಲಾರಂಗ ಟಿವಿನಲ್ಲಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ವೀಕ್ಷಕರೇ.